ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಸಂಚಾರ ಮಾಡುತ್ತಾ ವಿಜಯಪುರ ಜಿಲ್ಲೆಗೆ ಬಂದು ನಮ್ಮ ಲಕ್ಕವ್ವ ಆಯಿ ದೇವಸ್ಥಾನದ ಸಂಪೂರ್ಣ ವಿಡಿಯೋನ ಮಾಡಿಕೊಂಡು ಅದೇ ಚರಿತ್ರೆಯನ್ನ ನಮ್ಮ ಸರ್ ಅವ್ರು ಹೇಳಿದ್ರು. ಮತ್ತ ಈ ಸರ್ ಅವ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಂತಂದ್ರ ಅವ್ರ ಜೀವನದಾಗ ಬಹಳ ಒಂದು ಅಂದ್ರ ಇದು ಆಗಲಾರ್ದ ಅನ್ನುವಂಥದನ್ನ ಹೆದರ್ಸಿನೇ ಈ ಲೆವೆಲ್ಗೆ ಅವರ ಬೆಳೆದಿರುವಂತ ಒಂದು ಕಲಾವಿದರಂತಾನೆ ಹೇಳ್ಬೋದು. ಮತ್ತೊಂದು ವಿಶೇಷತೆ ಹೆಂಗಂತಂದ್ರ ಮಾತಾಡಕತ್ರ ಮುತ್ತು ಉದುರ್ದಂಗ ಇರ್ಬೇಕಂತ ಜನ ಹೇಳ್ತಾರೆ. ಎಲ್ಲಿ ಹೋದಲ್ಲೆಲ್ಲ ಮಾತಾಡಿದ್ರೆ ಮುತ್ತು ಉದುರ್ದಂಗ ಇರ್ಬೇಕಂತ ಹೇಳ್ತಾರೋ ಆ ಮುತ್ತ ನಾವು ಸಾಕಷ್ಟು ಕಡೆ ನೋಡಿವಿ. ನಮ್ಮ ಡಂಕನಾಡ ದೈಗೊಂಡಗೌಡರ ಕತಿ ಭಾಗ ಕೇಳಬೇಕು ಅಂತಂದ್ರ ಬುಳಪ್ ಮಾಸ್ತರ್ ಅವರ ಬಾಯಿಂದಾನೆ ಕೇಳಬೇಕು. ಇನ್ನೂ ಸಾಕಷ್ಟು ಅಣ್ಣ ತಮ್ಮರ ಕತಿ ಭಾಗನ ಕೇಳಬೇಕು ಅಂತಂದ್ರ ಬುಳಪ್ ಮಾಸ್ತರ್ ಅವ್ರ ಬಾಯಲ್ಲೇ ಕೇಳಬೇಕು. ಇನ್ನೂ ಸಾಕಷ್ಟು ಹೆಣ್ಮಕ್ಳ ಈಗ ಯಾವ ರೀತಿ ಪದ್ಧತಿಯಲ್ಲಿ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಯಾವ ರೀತಿ ಅವ್ರಿಗೆ ನಾವು ಗೌರವನ ಸಲ್ಲಿಸಬೇಕು ಅನ್ನುವಂಥದ್ದು ವಿಷಯನ ಕೇಳಬೇಕು. ಅದ ನಮ್ಮ ಬುಳಪ್ ಮಾಸ್ತರ್ ಅವ್ರ ಬಾಯಲ್ಲೇನೆ ಕೇಳಬೇಕು. ಇವತ್ತು ಬುಳಪ್ ಮಾಸ್ತರ್ ಅವರು ಜೀವನಾನ ಹಾಡಿಕೆ ಪ್ರಾರಂಭ ಎಲ್ಲಿಂದ ಆಗಿ ಎಲ್ಲಿಗೆ ಬಂದು ನಿಂತು, ಜೀವನದಲ್ಲಿ ಏನೇನು ಕಷ್ಟಗಳನ್ನ ಎದುರಿಸಿದ್ರು ಅನ್ನುವಂಥದನ್ನ ಅವ್ರ ಸರ್ಗಳ ಜೊತೆ ನಾವು ಇವತ್ತು ಸಂಪೂರ್ಣವಾಗಿ ಮಾತಾಡಿ ನಿಮ್ಗೆ ನಾವು ತಿಳಿಸ್ತಾ ಇದೀವಿ. ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸಿದ್ದವ್ರು, ಆರಾಮ್ ನೋಡ್ರಿ.
ಆರಾಮದ? ಆರಾಮ ಸರ್. ಇದ್ರಿ ಸರ, ನೀವು ಮೊದಲನೇದಾಗಿ ಹಾಡ್ಕಿ ಪ್ರಾರಂಭ ಮಾಡ್ಬೇಕಂತೇಳಿ ಎದಕ್ ಅನ್ಸಿದ್ರಿ ನಿಮ್ಗೆ ಇದೊಂದು?
ನಮಗ್ರಿ ನನಗೆ ಮೊದಲಿ ಹಾಡ್ಕಿ ಡೊಳ್ಳಿನ ಪದ ಅಂದ್ರೆ ಏನು ಆಸಕ್ತಿ ಇದ್ದಿದ್ದಿಲ್ಲ ರೀ.
ಹಾ ಹಾ ಹಾ
ಏನಪ್ಪ ಅವಾಗ ಹಾಡ್ತಿದ್ರು ಹಿರಿಯರು, ಏಳು ತಲೆ ಸೊನ್ನಾರು ಸಿದ್ಧ ಅಂತೇಳಿ ಏಳು ತಲೆ ಇರ್ತಿದ್ದೀನಿ ಅಂತೇಳಿ ನಾವು ತಲೆ ಕೆರ್ಕೊತಿದ್ದೆವು. ಏನು ಅನುಭವ ಇಲ್ಲ ಅದ್ರಾಗ, ಏನಿಲ್ಲ.
ಅನುಭವ ಇಲ್ಲ.
ನಾನು ತೊರ್ವಿಯವನೇ ಇರೋ ಲೆಕ್ಕ ರೀ. ನಾನು ಹುಟ್ಟಿ ಬೆಳೆದ ತಿಕೋಟ.
ತಿಕ್ಕೋಟದಾಗಿ.
ಹಾಂ, ನಮ್ಮ ತಾಯಿ ತೋರೂರು ಅದು.
ಹಾ ಹಾ ಹಾ
ನಮ್ಮದು ಇಲ್ಲಿ ಬಡತನ ಪರಿಸ್ಥಿತಿ. ಆ ನಮ್ಮ ತಾಯಿ ತೋರೂರು ಮನ್ಯಾಗ ನಮ್ಮ ಸೋದರ ಮಾವದರು 5 ಮಂದಿ. ಆ ಮನೆಗೆ ಮೊಮ್ಮಗ ಫಸ್ಟ್ ನಾನೇ ರೀ.
ಹೌದು, ದೊಡ್ಡವ್ರು ನೀವೇ ರೀ.
ನಾನೇ ದೊಡ್ಡವ್ರು. ಆ ಮನೆಗೆ ಹೆಣ್ಣು ಮಗಳ ಮಗ ನಾನೇ, ಗಂಡಸ ಮಕ್ಕಳ ಮೊಮ್ಮಗ ನಾನೇ.
ಹಾ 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 ರೀ.
ಹಿಂಗಾಗಿ ಆ ಮನ್ಯಾಗ ಸಣ್ಣ ಮಕ್ಳು ಯಾರು ಇಲ್ಕಾಗಿ ನನ್ನ ಒಯ್ದು ಅವರೆಲ್ಲೇ ಇಟ್ಕೊಂಡ್ರಿ ನಮ್ಮ ಆಯಿ ಮುತ್ತೆ.
ಹಾ ಹಾ
ಆ ನಮ್ಮ ಸೋದರ ಮಾವ ಕೈಯಾಗೆ ಬೆಳೆದೇನ. ಒಂದನೇತಿ ಹಿಡಿದು PUC second year ತನಕ ನಂದು ತಿಕೋಟಕ್ಕೆ ಆಗೈತ್ರಿ ಶಿಕ್ಷಣ.
ಎಷ್ಟಾಗ್ಯದ್ರಿ ಎಜುಕೇಶನ್ ನಿಮ್ಮದ್ರಿ?
ನಂದು ಡಿಗ್ರಿ ರೀ.
ಡಿಗ್ರಿ ಆಗ್ಯದ್ರಿ?
ಹಾಂ ರೀ. ಆ 92 ಒಳಗೆ PUC ಮುಗೀತ್ರಿ.
ಹಾ ಹಾ
92 ಒಳಗೆ PUC ಮುಗಿಯೋಣ ಅಲ್ಲಿ ನಮ್ಮ ತಿಕೋಟದಾಗ ಹೊನ್ಮೇಶ್ವರ ಡೊಳ್ಳಿನ ಗಾಯನ ಸಂಘ.
ಹಾ ತಿಕ್ಕೋಟದಾಗ ಮೊದಲು ಪ್ರಾರಂಭ ಆಗಿದೆ.
ಹಾಂ, ಮೊದಲು ಇದ್ದಿದ್ದು ಅವರು ಅಲ್ಲೇ ರೀ, ತಿಕೋಟದವ್ರೇ ಮೇಳದು.
ಹಾ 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 ರೀ.
ನಾ ಅಲ್ಲೇ ಇರ್ತಾನೆ, ಅವ್ರಿಗೆ ಓದ್ಲಾಕ ಬರಿಲಾಕ ಬರ್ತಿದ್ದಿಲ್ಲ.
ಹಾ ರೀ.
ಯಾವ್ರೇ ಹಾಡ ತೊಗೊಂಬರೋಣ, ಏ ಬಾ ಇಲ್ಲ ಅವ್ರು ನನಗೆ ಓದ್ ಹೇಳಪ್ಪ ಓದ್ ಹೇಳೋರು. ಅವ್ರಿಗೆ ಓದಿದ ಹಾಡ ಹೇಳವನ, ಏನು ಹಾಡಿನ ರೂಪದಲ್ಲಿ ಹೇಳವಲ್ಲ, ಬರೀ ಓದ್ ಹೇಳವ.
ಹಾ ಹಾ ಓದಿ ಹೇಳೋದಷ್ಟೇ ರೀ.
ಅವ್ರು ಓದ್ ಹೇಳೋದು ನೋಡಿ ಅದನ್ನ ಹಾಡಕ್ಕೆ ಕಲಿತಿದ್ರು ಅವ್ರು. ಹಂಗೆ ಡೊಳ್ಳಿನ ಪದದ ಮೇಲೆ ಆಸಕ್ತಿ ಹುಟ್ಟುತ್ತದೆ. ಆಸಕ್ತಿ ಹುಟ್ಟೋಣ ತಿಕೋಟಾಕೆಲ್ಲ ನಮ್ಮ ವಾರಿಗೆ ಹುಡುಗರೆಲ್ಲ ಕೂಡ್ಕೊಂಡೆವು. ಅಲ್ಲಿ ನಮ್ಮ ಹಾದಿಮನಿ ಹನುಮಂತ ಹಾದಿಮನಿ, ಯಮನಪ್ಪ ಕರ್ಜಗಿ, ನಿಂಗಪ್ಪ ಪೂಜಾರಿ, ಬಾಳೇಶಿ ಹೊಸಟ್ಟಿ, ಶಿವಾನಂದ ನಾವಿ, ಭೀಮಶಣ್ಣ ಕಂಬಾರ, ಬಸವಣ್ಣ ಅಗ್ಸರ, ಎಲ್ಲ ತಿಕೋಟಕ್ಕಂದ್ರೆ ನನಗೆ ಊರೇ ಪರಿಚಯ ರೀ.
ಊರ ಪರಿಚಯ ಅಂದ್ರೆ ಅಲ್ಲೇ ತಾಯಿಯವ್ರ ತವ್ರ ಊರ ಅದು.
ಹಾಂ ಹಾಂ ನಾವು ಒಂದನೇ ತಿಳಿ PUC ತನಕ ಕಲ್ತಿದ್ದು ಅಲ್ಲೇ, ಹುಟ್ಟಿ ಬೆಳೆದಿದ್ದು ಅಲ್ಲೇ ಅಂತ ಎಲ್ಲರೂ ಕೂಡಿ ಇದನ್ನು ಸ್ಕೋಪ್ ಮಾಡಿದ್ರೆ ನಾವೊಂದು ನಾಟಕ ಮಾಡೋಣ ಅಂದ್ರೆ ಅವ್ರು ನಾಟಕ ಮಾಡೋಣ.
ಹಾ ಹಾ ರೀ. ಹಾ ಹಾ
ನಾವು ನಮ್ಮ ಸೋದರ ಮಾವದರ ಕೈಯಾಗ, ನಮ್ಮ ಮಾವದರ 5 ಮಂದಿ, ದೊಡ್ಡವ ಮಲ್ಲಪ್ಪ ಹೊನ್ನಪ್ಪ ಹಂಜಿಗಿ, ಎರಡನೇದವ ಮಾದೇವ್ ಹಂಜಿಗಿ, ಮೂರನೇದವ ಶಂಕರ್ ಹಂಜಿಗಿ, ನಾಲ್ಕನೇದವ ಲಕ್ಕಪ್ಪ ಹಂಜಿಗಿ, ಐದನೇದವ ಸಾಬು ಹಂಜಿಗಿ.
ಹಾ ಹಾ.
ಆ ಮನ್ಯಾಗ ಆ ಊರನವರೆಲ್ಲ ಏನು ತಿಳ್ಕೊಂಡ್ರು, ಹಂಜಿಗಾರ ಹುಡುಗನ ಇವನು ಒಬ್ಬ ಸಣ್ಣ ಮಗನೇ ಅಂತೇಳಿ ತಿಳ್ಕೊಂಡು ಊರಾಗಿನ ಮಂದಿ.
ಓ.
ಆ ನಮ್ಮ ಮನ್ಯಾಗ ಅಷ್ಟೇ ಕೊಂಡು ನಮ್ಮ ಅಮ್ಮಗ ಅನ್ನೋದು.
ಹಾ ಹಾ ರೀ.
ಎಲ್ಲರೂ ಕೂಡ ನಾಟಕ ಮಾಡೋಣ, ನಾಟಕ ಮಾಡೋಕ್ಕೆ ಪ್ರಾರಂಭ ಮಾಡಿದೆವು.
ನಾಟಕನೂ ಮಾಡಿದ್ದೀರಿ?
ಆ ಪ್ರಥಮಕ್ಕೆ ನಾವು ನಾಟಕ ಮಾಡಿದ್ರಿ, ಸಾಮಾಜಿಕ ನಾಟಕ.
ಓ, ಅಂದ್ರೆ ಸಾಮಾಜಿಕ ನಾಟಕ ಅದು ದೇವ್ರದ?
ಇಲ್ರಿ, ಸಾಮಾಜಿಕ.
ಸಾಮಾಜಿಕ ಮಾಡಿದ್ರಿ.
ಹಾಂ, ಸಾಮಾಜಿಕ ನಾಟಕ. ನನ್ನ ತಂಗಿ ಜಾಣೆ ಅರ್ಥ ಅರ್ಥ ಸೋದರರ ಅಣ್ಣ ತಂಗಿ.
ಹಾ ಹಾ
ಈ ನಾಟಕನ ಪ್ರಾರಂಭ ಮಾಡಿದೆವು. ನಾಟಕ ಹಾಗೆ ಕಲಿಯಾಕತ್ತೀವಿ. ಅದ್ರಾಗ ನಂದು ವಾಕ್ ಚಾತುರ್ಯ, ಹಂಗೆ ಬಾಯಲ್ಲಿ ಮಾತಾಡವ ಮತ್ತು ಸ್ಪಷ್ಟವಾಗಿ ಮಾತುಗಳನ್ನ ಕುಂಡ್ರಿಸಿದೆ. ಏ ಭಾರಿ ಮಾಡ್ತಾನೆ ಹುಡುಗ, ಭಾರಿ ಮಾಡ್ತಾನೆ, ಹಂಗೆ ನಾಟಕ ಮಾಡಿದೆವು. ನಮ್ಮ ಸೋದರ ಮಾದರೆಲ್ಲ ನಮ್ಮ ಸ್ಕೋಪ್ ಕೊಟ್ಟರು, ಕಲಾ ಜೀವನಕ್ಕೆ ಎಂಟ್ರಿ ಕೊಟ್ಟರು ನಮ್ಮ ಮಾವದೇರು ನನ್ನ.
ಹಾ ಹಾ. ಓ, ಅಂದ್ರೆ ಕಲಾಕ್ ಮೊದಲ್ ನಿಮ್ಮನ್ನ ದುಗಿಸಿದವ್ರ.
ಹಾಂ, ಏ ಮಾಡು ಮಾಡು ಬೆಳಿ ಅಂತೇಳಿ ಅಂತ ಅದ್ರಾಗ ಹೋದ್ವಿ.
ಹಾ ಹಾ ಅದ ರೀ.
ಹಂಗೆ ಹೋಗಿ ನಾಟಕ ಮಾಡಿದ್ವಿ. ಹಾಗೆ ಪಬ್ಲಿಕ್ ಬಂದೀವಿ. ನಾಟಕ ಮಾಡೋಣ, ಒಳ್ಳೆ ಸಕ್ಸಸ್ ಆಯ್ತು ನಾಟಕ ರೀ. ಆನಂತರ ಹಾಗೆ ಡೊಳ್ಳಿನ ಪದರ ಬರೋದು ಅಂತ ಹೊಸ ಹಾಡುಗಳು ಬರ್ತಿದ್ರು.
ಹಾ ಹಾ
ಅವಾಗ ತಿಕೋಟದವ್ರು ಹಾಡ ಯಾರು ತರ್ತಿದ್ರು ಅಂದ್ರೆ ಅಂದೇವಾಡಿ ಗೈಬಿಷಿಯವ್ರ ಹಾಡ ತರ್ತಿದ್ರು.
ಹಾ ಹಾ ರೀ.
ಆ ಅಂದೇವಾಡಿ ಗೈಬಿಷಿನ ಹಾಡು ನಿಡೋಣಿ ಕುಲಕರ್ಣಿ ಅವ್ರು ಬರ್ತಿದ್ರು.
ಕುಲಕರ್ಣಿ ಅವ್ರ ಹಾಡು.
ನಿಡೋಣಿ ಕುಲಕರ್ಣಿ ಅವ್ರು ಹಿಮ್ಮೇಳಕ ಬಿಜ್ಜರಿಗೆ ನಮ್ಮ ನಾಗಪ್ಪಣ್ಣ ದನಗೊಂಡವ್ರು ಹೊಕ್ಕಿದ್ರು.
ಹಾ ಹಾ ರೀ.
ಅವರು ತಿಕೋಟಿ ಊರು ಹಳೆ ಅವರು.
ಅವ್ರಿ.
ಹಾಂ, ಅವ್ರಲ್ಲಿ ಅವರು ಬೀಗ್ರ ಮನೆಗೆ ಬರೋಣ ಹಾಡ ತರ್ತಿದ್ರು. ನಮ್ಮ ಮೇಳದವರೆಲ್ಲ ಹಾಡ ತೊಗೊಂಡು ಹಾಡ ಬರ್ಕೋತಿದ್ರು.
ಹಾ ಹಾ ರೀ. ಅಂದ್ರೆ ಮೊದಲ ಬ್ಯಾರೆ ಕಡೆ ಅಂದ್ರ ಹಾಡತಂತ ಚಾಲೂ ಮಾಡಿದ್ರು.
ಹಾಂ, ಬೇರೆ ಕಡೆ ಹಾಡ ತಂದು.
ಹಾ ಹಾ
ಆ ನಂತರ ಮುಂದೆ ನಮ್ಮ ತೊರೆಯವರು ಇವರು ನಮ್ಮ ಲಕ್ಕಪ್ಪನ ಸಂಘದವರು, ಲಕ್ಕಪ್ಪನಕ್ಕಿಂತ ಅವ್ರ ಅಣ್ಣವ್ರು ಹಾಡ್ತಿದ್ರು.
ಹಾ ಹಾ ರೀ. ಹ್ಮ್.
ಸಿದ್ದಪ್ಪಣ್ಣ ನಡಗಡ್ಡಿ, ರಾಯಪ್ಪ ಪೂಜಾರಿ, ಬಾಷಾ ಸಾಹೇಬ್ ನದಾಪ, ಇವರೆಲ್ಲ ಕೂಡಿ ಡೊಳ್ಳಿನ ಸಂಘ ಇತ್ತು.
ಹಾ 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 ಹಾ
ನಮ್ಮ ಲಕ್ಕಪ್ಪ ಅವಾಗ ಇವ್ರಿಗೆ ಇಲ್ಲಿ ಹಾಡ ಹೇಳ ಓದಿ ಅಂತ ಅವರು ಒಂದು ದಿವ್ಸ ತಿಕೋಟಕ್ಕೆ ಬಂದ್ರು.
ಹಾ ಹಾ
ನಾವು ತಿಕೋಟದಾಗ ಎಲ್ಲರೂ ಕೂಡಿದೆವು. ಕೂಡೋಣ, ನೀವೇನು ಹಾಡ್ಲಿಕ್ಕೆ ನಿನ್ನೆ ಹಾಡಿ ಬಂದೀವಿ ಅಂದ್ರೆ ಅವ್ರು, ನೀವೇನು ಹಾಡ್ತಿರೋ ನಮ್ಮಂಥ ಹಾಡು ನಿಮ್ಮಂತೆ ಯಾಕಂತ ಅಂತ ಕೇಳಿದೆ ಅವ್ರಿಗೆ. ಅವಾಗ ಹೊಸ ಬಂದಿದ್ರು ಅಂದೇವಾಡಿ ಗೇವಿಷನ್ ಪದಗಳು.
ಹಾ ಹಾ ರೀ.
ಮಗನ ಹಳ್ಳ್ಯಾರ ತೆಗಿತಾಳ ಜಡಿ, ಮಗನ ಮಲ್ತಾಯಿ ಒಡ್ಡಾಳ ಉಡಿ, ತರಕಾಯಿ ತಪ್ಪ ನನಗೊಂದು ನುಡಿ, ಇವು ಹಾಡುಗಳನ್ನು ಅವ್ರಿಗೆ ಹಾಡು ಹೇಳಿದಾಗ ಭಾರಿ ಅದಾವ ಹಾಡು ಅಂತೇಳಿ ಅಲ್ಲಿ ಹಿಡಿದು ನಮಗೆ ಡೊಳ್ಳಿನ ಪದ ಮೇಲೆ ಆಸಕ್ತಿ ಆಯ್ತು.
ಹಾ ಹಾ. ಆಸಕ್ತಿ ಜಾಸ್ತಿ ಆತ್ರಿ.
92 ಒಳಗೆ PUC ಮುಗಿತ್ರೆ.
ಹಾಂ ರೀ.
ಮುಗಿಯೋಣ ಡಿಗ್ರಿ ಕಾಲೇಜ್ ಇದ್ದಿದ್ದಲ್ಲ ತಿಕೋಟ, BA ಮಾಡ್ಬೇಕಾದ್ರೆ ಬಿಜಾಪುರಕ್ಕೆ ಮಾಡ್ಬೇಕು.
ಹಾಂ ರೀ. ಬಿಜಾಪುರಕ್ಕೆ ಮಾಡ್ರಿ.
ನಾ ಬಿಜಾಪುರಕ್ಕೆ ಅಡ್ಮಿಷನ್ ಮಾಡೋಣ ನಮ್ಮ ಆಯಿ ಮುತ್ಯಾದ ಏನಂದ್ರು, ನಮ್ಮ ಅಲ್ಲೇ ನಿಮ್ಮ ಊರು ತೊರೇನೈತಿ ಅಲ್ಲಿದೆ ಪಾಸ್ ತೆಗಿಸಿ, ಇಲ್ಲೇ ಬಂದು ಬಸ್ ಪಾಸ್ ತೆಗಿಸಿವಿ 93 ಒಳಗೆ.
ಹಾಂ ಹಾಂ ರೀ.
ಮತ್ತ ಹೋಗೋದು ಬರೋದು.
ಇಲ್ಲಿಂದ ಹೋದು ಹಂಗೆ ಲಕ್ಕಪ್ಪ ನಮ್ಗೆ ಪೂರಿ 84, 84ರಾಗೆ ಲಕ್ಕಪ್ಪಗೆ ನನಗೆ ದೋಸ್ತಿ.
ಹಾ ಹಾ ರೀ.
ಲಕ್ಕಪ್ಪ ನನ್ಕ 3 ವರ್ಷ ಸಣ್ಣ ಅವ.
ಸಣ್ಣವ್ರು.
ಹಾಂ, 84ರಾಗೆ ದೋಸ್ತಿ.
ಹಾ ಹಾ ರೀ.
ಹಂಗೆ ದೋಸ್ತಿ ಪ್ರಭಾವದಿಂದ ಹಾಗೆ ಹೋಗೋದು ಬರೋದು. ಮತ್ತು ಈ ಡೊಳ್ಳಿನ ಪದ ಬರಬೇಕಾದ್ರೆ ಹಿರಿಯರ ಪೂರ್ವದಲ್ಲಿ ಈ ಡೊಳ್ಳಿನ ಸತ್ಸಂಗದಾಗ ಇದ್ರೇ ಮಾತ್ರ ಈ ಡೊಳ್ಳ ಶಿವಸ್ಥಾನ ಕರ್ಕೊತೈತಿ, ಇಲ್ಲಿಗೆ ಕರ್ಕೊಳಂಗಿಲ್ಲ.
ಹಾ ರೀ. ಕರ್ಕೊಳಂಗಿಲ್ರಿ.
ನಮ್ಮ ಮನ್ಯಾಗ ನಮ್ಮ ದೊಡ್ಡಪ್ಪರು ಇಬ್ಬರು ಡಗ್ಗ ಬಾರಿಸ್ತಿದ್ರು, ಲಯಪ್ಪ ಸಿದ್ದಪ್ಪ ಪೂಜಾರಿ ಅಂತ ನಮ್ಮ ದೊಡ್ಡಪ್ಪರು.
ಹಾ ಹಾ ರೀ. ಹಾ ಹಾ ರೀ.
ಅವ್ರ ಮೊದಲು ಡಗ್ಗ ವಾದಕರು.
ಅಂದ್ರೆ ಇದ್ರಾಗೂ ಕಲಾವಿದ್ರು ಮೊದಲೇ ಇದ್ರ ನಿಮ್ಮ ಇದ್ರಾಗ.
ಹಾಂ, ನಮ್ಮ ಮನ್ಯಾಗ ನಮ್ಮ ದೊಡ್ಡಪ್ಪರು ಇದ್ರು.
ಹಾ ಹಾ ರೀ.
ಇನ್ನೊಬ್ರು ನಮ್ಮ ದೊಡ್ಡಪ್ಪರು ಗಂಗಪ್ಪ ನಾಗಪ್ಪ ಪೂಜಾರಿ, ದೊಡ್ಡನ ಗಂಗಪ್ಪ ಥರ, ಅವರು ಡಗ್ಗ ಒಳ್ಳೆ ಕಲಾವಿದರು.
ಹಾ ಹಾ ರೀ.
ಅವರು ಡಗ್ಗ ಬಾರಿಸಿ ನಾ ಸಂಭಾಷಣೆಗಾರ ಆಗಿ ಹೊರಗೆ ಅಂತ ಹಂಗೆ ಕೂಡ್ತಾ ಲಕ್ಕಪ್ಪನ ಜೋಡಿ ಕೂಡ್ತಾ ಹಂಗೆ ಮ್ಯಾಳ ಮಾಡ್ಕೊತ ಹಂಗೆ ಹೋಗೋದು, ಒಂದು ದಿವ್ಸ ಹೋಗೋದು ಬರೋದು ಬಿಡೋದು ಮಾಡ್ಕೊತ ಅಂತ ಇಲ್ಲಿ ಬರೋಣ ನಮ್ಮ ಅಪ್ಪ ಅವ್ರು ಹಂಗೆ ಸ್ಕೋಪ್ ಕೊಟ್ರು, ಹೋಗಿ ಹಾಡ್ಲಕ್ಕೆ ಹೋಗಿ ಸಪೋರ್ಟ್ ಮಾಡ್ರಿ, ಹಾಡ್ಲಕ್ಕೆ ಹೋಗಿ ಹೋಗಿ ಹಂಗೆ ಮಾಡ್ಕೋತ ಮಾಡ್ಕೋತ 94ರಾಗ ಪ್ರಖ್ಯಾತಿ ಕಲಾವಿದರಾದೀವ್ರಿ ಈ ನಮ್ಮ ಊರಾಗ.
ಅವರು ಸಪೋರ್ಟ್ ಮಾಡಿದ್ರಿ ಊರಾಗ್ರಿ.
ಹಾಂ, ಒಂದು ಪ್ರಖ್ಯಾತಿ ಕಲಾವಿದರಾದೀವು. 1994ರಾಗ 95ರಾಗ ನಂದು ಫಸ್ಟ್ನೇ ಕಾರ್ಯಕ್ರಮ ಇದೇ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಧನ್ಯಾಳ ಗ್ರಾಮದಲ್ಲಿ ಬಿಜ್ಜರಿಗೆ ಕಲ್ಲು ಅಂತ ಹಾಡ್ತಿದ್ದ, ಅವನಿಗೆ ನಮಗೆ ಕಾರ್ಯಕ್ರಮ ಕೊಡ್ಸಿರು.
ಹಾ ಹಾ ರೀ. ಹ್ಮ್ ಹ್ಮ್. ಹಾ ರೀ.
ಅಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರು, ಸಕ್ಸಸ್ ಆಯ್ತು.
ಅಲ್ಲಿ ಸಕ್ಸಸ್ ಆಯ್ತ ರೀ. ಮೊದಲನೇದಾಗಿ ಬಂಡ್ರ ಹೊರಗಡೆ ಬಂದ್ರ.
ಹೊರಗೆ ಹೋಗಿದ್ದು 95ರಾಗ ಶ್ರಾವಣ ಮಾಸಕ್ಕೆ ಎರಡನೇ ಶ್ರಾವಣ ಸೋಮವಾರ ಹೋಗಿ ಧನ್ಯಾಳಕ್ಕೇನು ಯಶಸ್ವಿ ಆಯಿತು.
ಹಾ ಹಾ ರೀ. ಹಾ ಹಾ ರೀ.
ಅಲ್ಲಿ ನಮ್ಮ ಅರಟಾಳ ಸಂಗಪ್ಪಣ್ಣವ್ರು ಕಲ್ಸಾಕ್ ಬಂದಿದ್ದರು, ಅಲ್ಲಿ ಒಂದು ಮ್ಯಾಲೆ ಧನ್ಯಾಳಕ್ಕೆ ಅಂತ.
ಹಾ ಹಾ ರೀ.
ಅಲ್ಲಿ ಅವ್ರಿಗೆ ಹೆಚ್ಚುಗಣ ಮುಂದೆ ಆ ಹುಡುಗರಿಗೆ ನಮಗೆ ಮತ್ತೆ ಅದೇ ಒಂದು ತಿಂಗಳನೇ ಕಾರ್ಯಕ್ರಮ ಹಾಕಿರಿ ಮತ್ತೆ ಧನ್ಯಾಳಕ್ಕೆ.
ಮತ್ತ ಅಲ್ಲೇ ಅವ್ರ ಜೊತೆನ ಮತ್ತೆ ಹಾಕಿದ್ರಿ.
ಹಾಂ, ಮತ್ತೊಂದು ಹುಡುಗರ ಜೊತೆ ಅಲ್ಲಿ ಕಲಿಸಿದ ಹುಡುಗರ ಜೊತೆ ಅವ್ರ ಜೋಡಿ ಯಶಸ್ವಿ ಆಗೋಣ.
ಹಾ ಹಾ.
ಮುಂದೊಂದು 2 ತಿಂಗಳಿಗೆ ಕಲ್ಮೇಶ್ ಮಾಸ್ತರ್ಗೆ ನಮಗೆ ಕೂಡಿಸ್ಬಿಟ್ರು ಧನ್ಯಾಳಕ್ಕೆ.
ಹಾ ರೀ.
95ರ ಕಾರ್ಯಕ್ರಮ ಭಾರಿ ವಿಜೃಂಭಣೆ. ಕಲ್ಮೇಶ್ ಮಾಸ್ತರು ಹಾಗೆ ಒಳ್ಳೆ ಕಲಾವಿದರು, ಒಳ್ಳೆ ಸಾಹಿತ್ಯಗಾರರು, ಅವರು ಒಳ್ಳೆ ನವೀನ ಚಾಲ್ ಬರೆಯವರು.
ಕಲಾವಿದ್ರ. ಹಾ ರೀ.
ನಾವು ನಮ್ಮ ಲಕ್ಕಪ್ಪ ನಾವು ಕೂಡ ನಾವು ಒಳ್ಳೆ ನಮ್ಮ ಲಕ್ಕಪ್ಪನ ಒಳ್ಳೆ ರಾಗ ಲಯ ತಾಳ್ಮೆಟ್ಟವಾಗಿ ಹಾಡೋರು
ತಾಳಮೆಟ್ಟಕ್ಕೆ ತಕ್ಕಂತೆ ಭಾರಿ ಹಾಡೋರ್ ಬಿಡ್ರಿ ಅವ್ರು.
ಅಂತ ನಮ್ಮಲ್ಲಿ ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಸ್ಟ್ಯಾಂಡಿಂಗ್ ಇತ್ತು. ಆ ರೀತಿ ಮಾತಾಡ್ತಿದ್ದೆವು, ಮಾತಾಡ್ತಾ ಹಾಡುತ್ತಾ ಹಂಗೆ ಬಂದೀವ್ರಿ.
ಹಾ ಹಾ
95ರಾಗ ಮುಂದೇನೈತಿ ನಮಗೆ ಮುದ್ದೇಬಿಹಾಳ ತಾಲೂಕು ಕಾರ್ಯಕ್ರಮ ಬಂತು, ಎರಡನೇ ಸ್ಟೇಜ್ ರೀ.
ಹಾ ರೀ. ಅಂದ್ರೆ ತಾಲೂಕಾ ಬಿಟ್ಟು ಹೊರಗೆ ಹೋಗಿದ್ರಿ.
ಹಾಂ, ಮುದ್ದೇಬಿಹಾಳ ತಾಲೂಕು ಮಡಿಕೇಶ್ವರಕ್ಕೆ ನಾವು ನಿಡೋಣಿ ಕುಲಕರ್ಣಿ ಅವ್ರು ಹಾಡಿದ್ರು.
ಹಾ ಹಾ ರೀ. ಅವಾಗ ದೊಡ್ಡ ಮೇಳ, ಅವಾಗ ಅವ್ರು ದೊಡ್ಡ ಮೇಳ್ರಿ ಅವ್ರೆಲ್ಲ.
ಹಾಂ, ದೊಡ್ಡ ಮೇಳ್ರಿ ಅವ್ರು.
ಹಾ ರೀ.
ಆ ನಂತರ 95ರಾಗ ಅಲ್ಲಿ ಆಡಿದ ಮುಂದೆ 95ರಾಗ ಅದೇ ಶ್ರಾವಣ ಮಾಸಕ್ಕೆ ಬುಯಾರಕ್ಕೆ ಬತ್ರಿ ಕಾರ್ಯಕ್ರಮ, ಅಲ್ಲಿ ಆಡಿದ್ವಿ.
ಹಾ ರೀ.
ಮತ್ತೆ ಶ್ರಾವಣ ಮಾಸ ಆದ ನಂತರ ಇಂಡಿ ತಾಲೂಕ ಇಂಡಿ ಪಟ್ಟಣದಾಗ ರೀ, ಇಂಡಿ ಜಟ್ಯಾಪಣಗೆ ನಮಗೆ ಕೊಡಿಸ್ರಿ. 96ರಾಗ ಇಂಡಿಯೊಳಗೆ ಕಾರ್ಯಕ್ರಮ ಜಟ್ಯಾಪಣ್ಣ ಅದನ್ನು ನಾನು ಸಣ್ಣ ಹೋಗಿ ತಿನ್ನಿದ್ದೆ.
ಹಾ ಹಾ ರೀ.
ಅಲ್ಲಿಂದ ಕಾರ್ಯಕ್ರಮ ಹಾಗೆ ಯಶಸ್ವಿ ಆಯ್ತು.
ಹಾ ರೀ.
ಯಶಸ್ವಿಯಾಗಿ ಹಂಗೆ ಕಾರ್ಯಕ್ರಮ ಮಾಡ್ಕೊತ ಈ ಮೆಟ್ಲಿಗೆ 1990 ಮೂರ ಕಾರ್ಯಕ್ರಮ ಚಾಲೂ ಮಾಡಿದವರು ಇಲ್ಲಿವರೆಗೆ 2024.
ಹಾಂ ರೀ. ಈಗ ಮತ್ತೊಂದು ಹೆಂಗಂತಂದ್ರಿ, ನೀವು ಸಾಕಷ್ಟು ಪದಗಳ ಬರ್ದಿದ್ರಿ, ಅಂದ್ರ ಕ್ಯಾಲಿನೂ ಬರ್ದಿರಿ, ಹೊಸ ಹೊಸ ಚಾಲನೂ ಬರ್ದಿರಿ. ಬಟ್ ಹೆಂಗದ್ರಿ ಬರ್ದಿರಿ ಅಂತಂದ್ರೆ ಹೆಂಗಂತಾರ, ಹಾಡಿ ಹೋದರ ನಮ್ಮ ನೆನಪು ಉಳಿಯಬೇಕ, ಕೇಳೋರ್ ಮನುಷ್ಯನಾಗ ರೀ.
ಮನಸ್ಸಿನಾಗ.
ತಾಳ ಮೆಟ್ಟ ನೋಡಿ ಹೌದ್ ಹೌದ್ ಅನ್ಬೇಕ, ಬುಳ್ಳನ ಮಾಸ್ತರ್ ಸಂಘ ಅಂತ ಹೇಳಿ ಪದ ಬರ್ದಿರಿ.
ಹಾಂ, ಪಂಟೆಲ್ಲ ಹೊಡೆದ ಪೇರಿ.
ಹಾ ಹಾ ರೀ.
ಅದನ್ನೆಲ್ಲ ನಾವು ಈ ಮೂಲತಃ ಇದಕ್ಕೆ ಸಾಹಿತ್ಯಕ್ಕೆ ಬರ್ಬೇಕಾದ್ರೆ ನಮ್ಮ ಲಕ್ಕಪ್ಪರಲ್ಲ, ಅವರು ಸಣ್ಣಪ್ಪನ ಮಗ ಇಂಜಿನಿಯರ್ ಅದಾರ ಈಗ, ಮಾದೇವ್ ನಡಗಡ್ಡೆ ಅಂತೇಳಿ.
ಹಾ ರೀ. ಹಾ ಹಾ ರೀ. ಹೌದ್ರಿ. ಹಾ ಹಾ.
ಅವರು ಇಂಜಿನಿಯರ್ ಅದಾರ ರೀ ಸದ್ಯ ರೀ.
ಇಂಜಿನಿಯರ್ ಅದಾರ.
ಅವರು ಪೂರ್ವದಲ್ಲಿ ಹಾಡ ಬರಿಲಕ್ಕ ಮಾಡ್ರಿ, ಹಾಡ ಬರಿತಿದ್ರು.
ಹಾ ರೀ.
ಅವ್ರು ಓಡೋಡಿ ನಾವೆಲ್ಲರೂ ಚುಕ್ ಚುಕ್, ನಾವು ಅವ್ರು ಚುಕ್ ಚುಕ್ ಅನ್ಮಕ್ಕಳು, ನಮ್ಮವರು ಅವ್ರವರು ಎಲ್ಲ ಅಕ್ಕ ತಂಗ್ಯಾರ ರೀ.
ಹಾ
ಅವರು ಹಂಜಿಗಾರ ಮಂತವ್ರು. ಹಿಂಗೆ ರಿಲೇಷನ್ ನಾವು ಹೋಗೋದು ಬರೋದು ಮಾಡ್ತಿದ್ವಿ.
ಹಾ ರೀ.
ಅವರು ಹಂಗೆ ಹಾಡ ಬರಿತಿದ್ರು, ಅವ್ರ ಸ್ಕೋಪ್ ನಮಗೆ ಬಿತ್ರಿ ಅದು.
ಹ್ಮ್.
ಹಂಗೆ ಮಾಡುತ್ತಾ ಮಾಡುತ್ತಾ ಅವ್ರೊಂದು ಬರ್ದಂದ್ರೆ ನಾ ಲಕ್ಕಪ್ಪ ಕೂಡಿ ಒಂದು ಬರೆಯೋರು.
ಬರ್ಯಾವ್ರ ರೀ.
ಹಾಂ, ಲಕ್ಕಪ್ಪ ಒಂದು ಒಳ್ಳೆ ಒಳ್ಳೆ ದಾಟಿ ಹುಡುಕಾಡಿದ, ಆ ದಾಟಿಗೆ ತಕ್ಕಂಗೆ ಅವ ನಾ ಕೂಡಿ ಲಕ್ಕಪ್ಪ ನಾ ಕೂಡ ಒಂದು ಸಾಹಿತ್ಯ ಮಾಡಿಬಿಡೋರು.
ಹಾ ರೀ.
ಸಾಹಿತ್ಯ ಮಾಡ್ಕೊಂಡು ಮಾಡ್ಕೊಂಡು ಇದಕ್ಕೆ ಯಾವ ಮೆರಗು ಕೊಡಬೇಕು, ಹೆಂಗೆ ಕೊಡಬೇಕು, ಹೆಂಗಿತ್ತಂದ್ರೆ ನಮ್ದು ಇಬ್ಬರು ಲಕ್ಕಪ್ಪ ನಮ್ಮದು ಶಕ್ತಿ ಮತ್ತು ಜ್ಞಾನ.
ಈಗ ಮತ್ತೊಂದ್ ಏನ್ ಗುರ್ತೇನ್ರಿ, ನಿಮ್ಗ ಅತಿ ಹೆಚ್ಚ ಅಂದ್ರೆ ನಮ್ಮ ಸೈಡ್ ಕಡೆ ಎಕ್ದಮ್ ಅತಿ ಹೆಚ್ಚ ಪಬ್ಲಿಸಿಟಿ ಪಡೆದ್ರು ಅಂತ ನಿಮ್ಮ ಮ್ಯಾಳದೊಳಗ ನಿಮ್ಮ ತರ್ವಿ ಒಳಗ ಹಾಡ್ ಅಂತಂದ್ರ ಅದ ಚೋಲೆಕೆ ಪಿಚಕೆ ಹತ್ರ ಒಂದೊಂದು ಚಾಲ್ ಬರ್ದಿದ್ರಲ್ರಿ, ಅದ ನೀವು ಬರ್ದಿದ್ದಲ್ರಿ?
ಹಾಂ, ಹೌದ್ರಿ. ಹಾಂ, ನಾವು ಬರ್ತಿದ್ರಿ.
ಹಾ ಹಾ. ಅದು ಬಹಳಷ್ಟು ಪ್ರಸಿದ್ಧಿ ಪಡೀತಲ್ರಿ.
ಅದು ಮೊದಲ ಬರ್ದವ್ರು ಮೂಲದಲ್ಲಿ ಆ ದಾಟಿ ಬರ್ದವರು ನಮ್ಮ ಮನಿಮಿ ಮಧುಗಣ ಮುತ್ಯಾರ ಆ ದಾಟಿ ಬರ್ರಿ.
ಹಾ ರೀ. ಓ ಹೋ ಹೋ. ಹಾ ಹಾ ರೀ.
ಆ ನಂತರ ಅದನ್ನ ನೋಡಿ ನಾವು ನಮ್ಮ ಲಕ್ಕಪ್ಪ ನಾವು ಕೂಡಿ ಅದನ್ನು ಬರ್ದೇವ್ರಿ. ಬರೆಯೋಣ ನಮ್ಮಲ್ಲಿ ಆ ಹಾಡು ಹೇಳ್ಬೇಕಾದ್ರೆ ನಮ್ಮಲ್ಲಿ ಡಗ್ಗವಾದಕ್ಕೆ ಬಾರಿ ರೀ.
ಹಾ ಹಾ.
ಅವನು ನಮ್ಮ ದೊಡ್ಡಪ್ಪನ ಮಗ ರೀ, ಚಂದ್ರಾಮ ಪೂಜಾರಿ ಅಂತೇಳಿ. ಆ ಲಕ್ಕಪ್ಪ ಹೆಂಗೆ ಹಾಡುದಲ್ರಿ, ಅವ ಹೆಂಗೆ ಮ್ಯೂಸಿಕ್ ಹಾಕ್ತಾನ ಹಂಗೆ ಹಾಡವ.
ಹಾ ಹಾ ರೀ.
ಆ ಕುಕ್ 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 ಅಂದಾಗ ಆ ತಳಗ್ ಡಗ್ಗ ಸ್ಟೆಪ್ ಹಂಗೆ ಕೊಡ್ತಿದ್ರಿ.
ಅದ ಸ್ಟೆಪ್ ಇರ್ತದ ಅದು.
ಆ ಪ್ರಕಾರ ನಾವು ಮತ್ತು ಹೊನವಾಡ ಬಸಣ್ಣ ತಾಳು ಬಡಿಯವ್ರು ಇಬ್ರು.
ಹಾ ಹಾ ರೀ.
ಆ ತಾಳು ನಾವು ಆ ಮೆಟ್ಟಿಗೆ ಹಾಕ್ತಿದ್ದೇವೆ. ಆ ಮೆಟ್ಟಿನ ಪ್ರಕಾರ ಲಕ್ಕಣ್ಣ ನಮ್ಮ ಲಕ್ಕಣ್ಣ ರಾಗ ಮಾಡವ, ರಾಗ ಲಯ ಅನುಗುಣವಾಗಿ ಅದಕ್ಕೆ ತಾಳಿಗೆ ಬದ್ದಂಗೆ ಹಾಡವ.
ರಾಗ
ಹಿಂಗಾಗಿ ಅದು ಹಾಡು ನಿಮ್ಮಲ್ಲಿ ಪ್ರಖ್ಯಾತಿಯನ್ನು ಪಡೀತ್ರಿ.
ಪ್ರಖ್ಯಾತ.
ಆ ನಂತರ ಈ 2020 ಕಪ್ಪಿನ ಹಾಡು,
ಹಾ ರೀ. ಮತ್ತೊಂದ ನಾವು ಕೇಳಿರು 2007ರಾಗ ಇಂಡಿಯಾ 2020 ವಿಶ್ವಕಪ್ ಹೊಡಿತಲ್ರಿ, ಅವಾಗ ಹೇಳುವೆ ದೈವಕ್ಕ ಕ್ರಿಕೆಟ್ ಟೀಮ್ ಅದ ಇಂಡಿಯಾಕ ಬಹಳ ಒಂದು ಪ್ರಸಬದ್ಧವಾಗಿ ಬರ್ದಿದ್ರಲ್ರಿ ಹಾಡು.
ಹಾ, ವಿಶ್ವಕಪ್ ಹೊಡಿತ್ರಿ ಇಂಡಿಯಾಕ, ಅದನ್ನು ಒಳ್ಳೆ ಹಾಡು ಹೊರಗೆ ಬಿತ್ರಿ.
ಹಾ ಹಾ ರೀ.
ಆ ನಂತರ ನಿಮ್ಮಲ್ಲಿ ಆರತಿ ಎದುರುಗಿಳಿದೆ
ಹಾ ಹಾ ರೀ. ಇದು ರಾಜ್ಕುಮಾರ್, ರಾಜ್ಕುಮಾರ್ ಅವ್ರದ್ದು.
ಮರಣ ಇಲ್ಲ ಜೀವ ರಾಜ್ಕುಮಾರ್ ಫಿಲ್ಮ್, ಅದನ್ನ ನಮ್ಮ ಲಕ್ಕಪ್ಪರಣ್ಣವ್ರ ಮಾದೇವ್ರ ನಡಗಡ್ಡಿ ಇಂಜಿನಿಯರ್ ಸಾಹೇಬ್ರು ಬರ್ದಿದ್ದ ಹಾಡು.
ಹಾ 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 ರೀ.
ಆ ಹಾಡು ನಿಮ್ಮಲ್ಲಿ ಪ್ರಖ್ಯಾತಿ ಆಗಿಬಿಡ್ತ್ರಿ.
ಬಹಳ ದೊಡ್ಡ ಪ್ರಮಾಣದಾಗ ಹಾಡು ಬೆಳೆದವ್ರು.
ಒಂದ್ಸಲ ಏನೈತಿ ಇದನ್ನ ಹಾಡು ಹೊರಗೆ ಬಿತ್ರಿ ನಿಮ್ಮಲ್ಲಿ. ಯಾವ್ದಂದ್ರ ಮಾನು ಜನ್ಮಕ್ಕೆ ಬಂದಿ ಮಸ್ತ ಕಳಿಯಬ್ಯಾಡು ಇದನ್ನ ವ್ಯರ್ಥ, ಜೀವನದಾಗ ಆಗ್ಬಾರ್ದು ಸ್ವಾರ್ಥ, ನಂಬಿಗೆಟ್ಟು ನಡೆಯೋ ನೀನಿರತ, ಸತ್ಯ ಸಿದ್ಧರ ನುಡಿ ಸಿದ್ಧಾಂತ ಸ್ವಾರಥ. ಇಲ್ಲ, ತಪ್ಪಾಯ್ತು, ನೆನಪು ಉಳ್ದಿಲ್ಲ,
ಹಾ ಹಾ ರೀ. ಅದ ಇದು ಒಂದ್ ನುಡಿ ಹಾಡಾಕತ್ತಂದ್ರ 2020 ವರ್ಲ್ಡ್ ಕಪ್ ಬದಲ್ ನೆನಪದ ಏನ್ರಿ?
ನೆನಪಿಲ್ರಿ ಈಗೆಲ್ಲ.
ನಮಗೆ ಸ್ವಲ್ಪ ನೆನಪಿತ್ರಿ ಅದ.
ಅಂದ್ರ ಆ ಸಲ ನಿಮ್ಮಲ್ಲಿ ಯಕ್ಸಂಬಾಕ್ ಹೆಂಗೆ ಬೆಳಿತಾನ್ರಿ, ನಂದನ ಮಾರ್ಯ ಒಂದು ಹಾಡು ಬರ್ದಿದ್ರು, ಕಾಮರತಿ ಕೈಯಾಗ ಮುದುಕಿ ತೊತ್ತಿದ್ದಳು ಆಗ ಹಬ್ಬಕ್ಕ ಬಂದಾಗ ಗೆಳತಿ, ಅದನ್ನ ಹಾಡಿದೆವು.
ಹಾ ರೀ. ಹಾ ಹಾ ರೀ. ಹಾ ಹಾ ರೀ.
ಹಾಡಿದ ನಂತರ 2020 ಕಪ್ಪಿಂದ ಹಾಡಿದೆವು. ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಕ್ಷೇತ್ರದಾಗ ಎಷ್ಟು ಮಂದಿ ಕುಡಿತಲ್ರಿ, ಹುಕ್ಕೇರಿ ತಾಲೂಕು ಮಂದಿ ಅನ್ನಿ, ಚಿಕ್ಕೋಡಿ ತಾಲೂಕು ಮಂದಿ ಅನ್ನಿ, ನಿಪ್ಪಾಣಿ ತಾಲೂಕು ಮಂದಿ ಅಂದ್ರಿ, ನಿಮ್ಮ ಶಿರೋಳ ತಾಲೂಕು, ಕೊಲ್ಹಾಪುರ ಜಿಲ್ಲೆ ಶಿರೋಳ ತಾಲೂಕು ಮಂದಿ ಎಲ್ಲ ಬರ್ತೈತಿ ನಿಮ್ಮಲ್ಲಿ ಯಕ್ಸಂಬಾ ಜಾತ್ರೆಗೆ.
ಹಾ ರೀ. ಹಾ ಹಾ ರೀ, ಎಲ್ಲಾ ಕಡೆ ಬರ್ತದ್ರಿ.
ಎಲ್ಲ ಮಂದಿ ಏನು ಅನ್ನೋದು ನನಗೆ, ಏಯ್ ಇನ್ಯಾ ಮಿಂಡ್ಕಿ ಮಗ ಅದಾನ ಹಿಂಗೆ ಹಾಡವ್, ತೊರಿಲಕ್ಕಪ್ಪ ಯಾನ್, ಬುಳ್ಳಪ್ಪಣ್ಣ ಯಾನ್, ಇಂಡಿಯಾ ಪಾಕಿಸ್ತಾನ ಬಿ ಹಾಡ್ತ, ಬೀರಪ್ಪ ಮಾಳಪ್ಪ ಬಿ ಹಾಡ್ತ, ಎಲ್ಲಾನು ಹೇಳಿ ಹಿಂಗೆ ಮಾಡಿ ನಮಗೆ ಜನ ಸ್ಕೋಪ್ ಕೊಡ್ತ್ರಿ.
ಹಾ ರೀ. ಹಾ ರೀ.
ಆ ರೀತಿಯಿಂದ ಯಕ್ಸಂಬಾ ಸ್ಟೇಜಿಗೆ ಏನು ನಾವು ಬೆಳೆದಿವು, ಎಲ್ಲ ಕಡೆ ಜಗತ್ತನ್ನ ಅಡ್ಡಾಡಿದೇವ್ರಿ.
ಮತ್ತೊಂದು ಹಾಡುನು ಬಹಳ ಫೇಮಸ್ ಆಗ್ಯದ್ರಿ, ಅಂದ್ರ ನಡಿ ಹೋಗೋನು ಪಾನರ್ ಗಿರಿಗಿ.
ಹಾ, ಹೋಗಿ ಬರಬನ ಕೊಣ್ಣೂರ ಗಿರಿಗೆ, ತಡ ಮಾಡದೆ ನಡಿ ಸಾಗಿ, ಇಳ್ದಾನೋ ದರಿಗೆ ಬಂಡರ ಬೋಗಿ, ಒಂದು ನಾತನ ಪಾದಿಗಿ.
ಹಾ. ನಡಿ ಸಾಗಿ ಭಂಡಾರ ಭೋಗಿ. ಹಾ, ಇದೊಂದು ಹಾಡ್ರಿ. ಅಂದ್ರ ನಮ್ ಕಡೆ ಇನ್ನೂ ಕೂಡ ಇದು ಹಾಡ ಎಲ್ಲಾರು ರೆಕಾರ್ಡಿಂಗ್ ಹಚ್ಚಿ ಕೇಳ್ತಿರ್ತಾರ್ರಿ. ನಮ್ಮ ಮುತ್ತಲಕೋಡಿ ಬೀರ್ ದೇವ್ರಿ ಕೂಡ ಇದು ಹಾಡು, ಯಾಕಂದ್ರ ಅದ್ರಾಗ ಮುತ್ತಲಕೋಡಿ ಬೀರ್ ದೇವ್ರದ್ ಒಂದ್ ನುಡಿ ಐತೇನ್ರಿ ಅದ್ರಾಗ?
ಅದ್ರಾಗ ಇರ್ಲ್ರಿ, ಆಸೆ ಎಂಬ ಬಿಸಿಲು ಕುದುರೆ ಹತ್ತಿಲ್ಲ, ಅದ್ರಾಗ ಐತ್ರಿ, ಅದ್ರಾಗ ಐತ್ರಿ.
ಹಾ ರೀ. ಅದ್ರಾಗ ಐತೇನ್ರಿ?
ಇನ್ನೊಂದ್ರೊಳಗ ಮಾಸಪ್ತಿ ಶಮನ ಮೇರ ನಣ್ಣ, ಅವು ಮತ್ತೊಂದು ಮತ್ತೊಂದು ಸಾಹಿತ್ಯದಾಗ ಹಾಕೊಂಡ್ರಿ.
ಹಾ, ಶಮನ ಮೀರ. ಹಾ ಹಾ.
ಅವೆಲ್ಲ ಹಾಡುಗಳನ್ನ ಬರಿಲಾಕ ನಿಮ್ಮಲ್ಲಿ ಯಕ್ಸಂಬದಾಗ ಮುತ್ತಪ್ಪ ಪೂಜಾರಿ ದಿವಂಗತ ಲಿಂಗೈಕ್ಯ ಆದ್ರಿ ಅವರು, ನಮ್ಮ ಸಂಕೇಶ್ವರ ಕರಿಯಪ್ಪಣ್ಣ ಕರ್ಗಾರ, ಗಣಪತಿ ಸರ್ ಹೆಗಡೆ ಅವರು, ಅಶೋಕಣ್ಣ ಕರ್ಜಗಾರ ಅವರು, ಎಲ್ಲ ನಮಗೂ ಚಿಕ್ಕೋಡಿ ತಾಲೂಕು ಅಷ್ಟೇ ಅಲ್ರಿ, ಹುಕ್ಕೇರಿ ತಾಲೂಕು ಮಂದಿ ಆ ಏರಿಯಾದ ಮಂದಿ ಎಲ್ಲ ಸ್ಕೋಪ್ ಕೊಟ್ಟು ಅಲ್ಲಿ ವಿಷಯಗಳನ್ನ ಹೇಳೋರು.
ಹಾ ರೀ. ಹಾ ಹಾ ರೀ. ಹಾ, ಅಲ್ಲಿ ಕರೆಯಪ್ಪ ರೀ. ಹಾ. ಅಲ್ಲಿ ಎಲ್ಲಾ ಆಸ್ಪಾಸ್ ಎಲ್ಲಾ ಕಡೆನೂ ಕೂಡ ಒಂದು
ಒಮ್ಮೆ ಕರ್ಗಾಂವ್ ಕಾರ್ಯಕ್ರಮ ಇತ್ತು, ಹೋಗಿದ್ದೇವೆ. ಆ ಕರ್ಗಾಂವದ ಹಿರಿಯರು ಹೇಳ್ರು, ಆ ಕರ್ಗಾಂವದಾಗ ಕಾರ್ಯಕ್ರಮ ಭಾರಿ ಮಾಡಿದೆವು. ಹಿಂಗೆ ನಾವು ಭಾಳ ದೊಡ್ಡ ಕಲಾವಿದರಲ್ರಿ.
ಇಲ್ಲಿ ಕಲಾವಿದ್ರ, ಯಾಕಂದ್ರೆ ಯಾವ್ದು ದೊಡ್ಡ ಕಲಾವಿದ್ರ ನಾವು ದೊಡ್ಡವರದೇವ ಅಂತ ಎಲ್ಲಿ ಹೇಳ್ಕೊಳಂಗಿಲ್ರಿ. ಅದ ಆಟೋಮೆಟಿಕ್ ಆಗಿ ಅದ್ ಗಾಳಿನಾಗ ಬೀಸ್ತದ್ರಿ ಅದು.
ಸ್ಟೇಜೇ ತೋರಿಸ್ತದೆ.
ಯಾಕಂದ್ರ ಜನ ಮಾತಾಡ್ಬೇಕ್ರಿ, ಅದು ನಾವು ದೊಡ್ಡವ್ರ ಅಂತೇಳಿ ಅದಾಗಲ್ರಿ.
ಹಾ.
ಬಟ್ ಮತ್ತೊಂದು ವಿಶೇಷ ಏನಂತಂದ್ರಿ, ಈಗ ಸಾಕಷ್ಟು ಮೇಳಗಳ ಜೋಡಿ ನೀವು ಹಾಡಿಕೆ ಮಾಡ್ಯಾರಿ, ಸಾಕಷ್ಟು ಮೇಳಗಳಿಗೆ ತಡಜೋಡಿಯಾಗಿ ನಿಲ್ಲುವಂತ ದೊಡ್ಡ ದೊಡ್ಡ ಮೇಳಗಳಿಗೆ ಯಾರು ಕೂಡ ಇಲ್ಲಾಗಿದ್ರಿ.